ಧರ್ಮಸ್ಥಳದಲ್ಲಿ ಎಲ್ಲ ಮುಗಿಸಿದ್ವಿ. ಒಳ್ಳೆ ದರ್ಶನ ಆಯ್ತು, ಜಾಸ್ತಿ ಜನ ಇರ್ಲಿಲ್ಲ, ಏನಿಲ್ಲ. ಮತ್ತೆ ಮ್ಯೂಸಿಯಂ ನೋಡಿದ್ವಿ. ಮ್ಯೂಸಿಯಂ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ವಿ. ಬಟ್ ಏನಂದ್ರೆ ಮೈಕಿಂದು ಬ್ಯಾಟ್ರಿ ಲೋ ಆಗ್ಬಿಟ್ಟು ವಾಯ್ಸ್ ಬಂದಿಲ್ಲ. ಅದಕ್ಕೆ ವಾಯ್ಸ್ ಓವರ್ ಕೊಡ್ಬೇಕಾಗುತ್ತೆ, ಅದನ್ನ ನೋಡೋಣ. ಮತ್ತೆ ಪ್ರಸಾದ ಸ್ವೀಕರಿಸಿದ್ವಿ, ಏನೋ ಒಂಥರ ತೃಪ್ತಿ, ಬಹಳ ಚೆನ್ನಾಗಿದೆ. ಇವಾಗ ನೆಕ್ಸ್ಟ್ ಲೊಕೇಶನ್ಗೆ ಹೊರಡೋಣ ಅಂತ ರೆಡಿ ಆಗ್ತಿದೀವಿ. ನೆಕ್ಸ್ಟ್ ಲೊಕೇಶನ್ ಯಾವುದು ಅಂದ್ರೆ ಸೌತಡ್ಕ ಗಣಪತಿ. ಸೌತಡ್ಕ ಗಣಪತಿ ಬಹಳ ವಿಶೇಷವಾದ ಜಾಗ, ಯಾಕಂದ್ರೆ ಗುಡಿ ಇಲ್ಲದ ದೇವಸ್ಥಾನ ಅದು. ಯಾವುದೇ ರೀತಿ ಗುಡಿ ಇಲ್ಲ, ಏನಿಲ್ಲ, ಫುಲ್ಲು ಓಪನ್ ಸ್ಪೇಸ್ ಅಲ್ಲಿ ಇದೆ. ಮತ್ತೆ ಅದ್ರ ಬಗ್ಗೆ ಹಿಸ್ಟ್ರಿ ಇದೆ. ಓಕೆ, ಅದನ್ನ ಏನಕ್ಕೆ ಸೌತಡ್ಕ ಅಂತ ಕರೀತಾರೆ, ಏನು ಎಂತ, ನಾನು ಅಲ್ಲಿ ರೀಚ್ ಆಗ್ಬಿಟ್ಟೆ, ಪ್ರತಿಯೊಂದು ಹೇಳ್ತೀನಿ. ಬನ್ನಿ ಹೋಗೋಣ. ಲೊಕೇಶನ್ ಹಾಕ. ನಾನು ಇದಕ್ಕೆ ಹಾಕಿಲ್ವಾ, ಹೆಲ್ಮೆಟಿಗೆ ಹಾಕಿಲ್ವಾ? ನೀನು ಅದಕ್ಕೆ ಕೇಬಲ್ ಮತ್ತೆ ಇಟ್ಕೊಟ್ಟಿದ್ರೆ ಇಲ್ಲೇ ಹಾಕುವೆ ಬಿಡು, ಹಂಗೆ ನೋಡಿ ಹೇಳು ಹಿಂದೆ. ಹಾ, ಲೆಫ್ಟಾ ರೈಟಾ?
ತಂದೆ ಸಂಜೆ ಮೇಲೆ ಗಾಡಿ ಎಲ್ಲ ಓಡಾಡುತ್ತಾ ಹಿಂಗೆ, ಇಲ್ಲ ಕಡಿಮೆ ಆಗ್ತಾವ?
ಇಲ್ಲ, ರಾತ್ರಿ ಇನ್ನು ಬೆಳಿಗ್ಗೆ ಜಾವ ಫುಲ್ ಜಾಸ್ತಿ ಆಗ್ತವೆ. ಬೆಂಗಳೂರಿಂದ ಎಲ್ಲ ಬರೋದು, ಉಡುಪಿ ಮಂಗಳೂರಿಗೆಲ್ಲ ಹೋಗೋದು.
ಅಲ್ಲ, ಈಗ ಸಂಜೆ ಮೇಲೆ ಒಂದ್ 6 ಗಂಟೆ ಮೇಲೆ
6 ಗಂಟೆ 10 ಗಂಟೆ ಗಂಟೆ ಇರುತ್ತೆ.
ಇರುತ್ತಾ?
ಇದೆ ಸರ್. ಎಲ್ಲಿ ಗಂಟ ಬಂದ, ಎಲ್ಲಿ ಗಂಟ ಬಂದಿಲ್ಲ.
ಒಂಟಿ ಸಲ ಅನ್ಸುತ್ತೆ. ಹಾ, ಹಂಗಾರೆ ನೋಡ್ತಿರ್ತೀರಾ ನೀವೆಲ್ಲ?
ಹಾ, ಮಾಮೂಲಿ ದಾಟ್ತಾ ಇರ್ತದಲ್ಲ.
ಹಾ
ಎಲ್ಲ ಆ ಇದ್ರಲ್ಲಿ ಹೋಗ್ತಾ ಇರೋದು, ಅಲ್ಲಿ ಆ ಪೊದೆಯಲ್ಲಿ ಆ ಕಡೆ ದಾಟ್ತಾ ಇರೋದು, ಅದ್ರ ರೋಡೇ ಅದು.
ಹಾ, ಇಲ್ಲ ಇಲ್ಲೇನಾ?
ಈ ಕಲ್ಲು ಇತ್ತು. ಹಾ, ಇಲ್ಲೇ ನೋಡಿ, ಈ ಕಲ್ಲು ಇತ್ತು ಅಲ್ಲಿ. ಈಗ ಸ್ವಲ್ಪ ಮುಂದೆ
ಹಾ
ಗಿಡ ಇದಾವಲ್ಲ, ಗಿಡ ಮರ ಐತಲ್ಲ ಅಲ್ಲಿ.
ಆ ಮರದ ಹತ್ರ ಹೋಗುತ್ತೆ, ಆ ಕಡೆಯಿಂದ ಬರುತ್ತೆ, ಈ ಕಡೆ ದಾಟುತ್ತೆ.
ಹಾ, ಅಲ್ಲೇ ಭಯ ಏನಾಗಲ್ಲ
ಇಲ್ಲ ಸರ್, ನನಗೆ ಮಾಮೂಲಿ ಆಗಿದೆ.
ಅಂದ್ರೆ ನೀವು ನೋಡಿ ನೋಡಿ ನಿಮಗ್ ಮಾಮೂಲಿ ಆಗಿರುತ್ತೆ.
ಅಲ್ಲಿ ಆ ಜಾಗ.
ಈ ಟೈಮಿಂಗ್ ಇದು
ಇದು 7:30 ಕರೆಕ್ಟ್ ಆಗಿ ಬೆಳಿಗ್ಗೆ.
ಬೆಳಿಗ್ಗೆ.
ಹುಡುಗರು ಸ್ಕೂಲ್ ಹುಡುಗರೆಲ್ಲ ನಿಂತಿದ್ರು ಇಲ್ಲಿ, ಈ ಊರಿದೆ ನಿಂತಿದ್ರು.
ಹಾ
ಆಮೇಲೆ ಎಲ್ಲ ಒಳಗಡೆ ಎಲ್ಲ ಮಕ್ಕಳೆಲ್ಲ ಒಳಗಡೆ ಇದ್ರು, ಅಂಗಡಿ ಒಳಗಡೆ.
ಹಾ
ಅದೇನಿದು ಬರ್ತಾ ಇರ್ಲಿಲ್ಲ. ಇವು ಬೊಗಳುತ್ತಲ್ಲ ನಾಯಿ, ಸಿಟ್ಟು ಬಂತು ಅದಕ್ಕೆ.
ಹಾ, ಸಿಟ್ ಮಾಡ್ಕೊಂಡು ಅವಿಗೆ ಸಿಟ್ಟು ಜಾಸ್ತಿ ಅಲ್ಲ.
ಎರಡು ಸಾರಿ ಕೀರಿತ್ತು, ಸೌಂಡ್ ಮಾಡ್ಕೊಂಡು ಇಲ್ಲಿ ಬಂದಿತ್ತು.
ಹಾ, ಕೀ ಇಲ್ಲ ತಗೊಂಡ ಆಯ್ತಾ ಸರ್? ಸಿಗೋಣ.
ಆಯ್ತು ಸರ್, ಓಕೆ. ಸುಬ್ರಹ್ಮಣ್ಯ.
ಈಗ ಸೌತಡ್ಕ ಹೋಗ್ಬಿಟ್ಟು ಸುಬ್ರಹ್ಮಣ್ಯ ಹೋಗ್ತೀವಿ, ಅಲ್ಲಿಂದ ಸಕಲೇಶ್ಪುರ. ಹಾ ಸರಿ.
ಒಂದ್ 500 ಹಾಕಿಸ್ತೀನಿ ಸಾಕು. ನೋಡ್ಕೊಳ, ನಾನ್ ನಾಳೆ ನೋಡ್ಕೊಳ. 480. 480. ಈ ಪರ್ಸಲ್ ತಗೋ, ಇದೆ ತಕೊಡು. ಸೊ ಸೌತಡ್ಕ ಎಷ್ಟು ದೂರ ಇದೆ? ಅಲ್ಲಿಂದ ಸುಬ್ರಹ್ಮಣ್ಯ 40 ಆಗತ್ತಾ? ಅಡ್ಕ. ಪವನ. ಗೈಸ್, ಫೈನಲಿ ಸೌತಡ್ಕ ಗಣಪತಿ ರೀಚ್ ಆಗಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದೆ. ಓಕೆ, ನಾವೀಗ ಗಾಡಿ ಪಾರ್ಕ್ ಮಾಡಿ ಇಲ್ಲೇ ದರ್ಶನ ಪಡೆಯೋಣ ಅಂತ ರೆಡಿ ಆಗ್ತಿದ್ದೀವಿ. ಇದು ಒಂಥರ ವಿಶೇಷವಾದ ದೇವಸ್ಥಾನ. ಏನಪ್ಪ ಸ್ಪೆಷಲ್ ಈ ದೇವಸ್ಥಾನದ್ದು ಅಂದ್ರೆ, ಇದಕ್ಕೆ ಯಾವುದೇ ರೀತಿ ಗುಡಿ ಇಲ್ಲ, ಏನಿಲ್ಲ. ಮತ್ತೆ ಇದು ಸೌತ್ ಅಡ್ಕ ಅಂದ್ರೆ ತುಳುಲಿ ಸೌತ್ ಅಂದ್ರೆ ಸೌತೆಕಾಯಿ, ಅಡ್ಕ ಅಂದ್ರೆ ಗದ್ದೆ. ಹಿಂದೆ ಯಾರೋ ಈ ಮೂರ್ತಿಯನ್ನ, ಗಣೇಶನ ಮೂರ್ತಿಯನ್ನ ನಾಶ ಮಾಡ್ಬೇಕು ಅಂತ ಬಂದಾಗ ಗೋಪಾಲನವರು ಅವರ ಸೌತೆಕಾಯಿನ ಗದ್ದೆ ಒಳಗೆ ಗಣೇಶನ ಮೂರ್ತಿಯನ್ನು ಇಟ್ಟಿದ್ರಂತೆ, ಅವರಿಂದ ಸೇಫ್ ಆಗಿಡೋದಕ್ಕೆ. ಅವಾಗ ಈ ನೇಮ್ ಬಂದಿತ್ತು ಸೌತಡ್ಕ ಅಂತ. ಬನ್ನಿ ಹೇಗಿದೆ ಅಂತ ನೋಡೋಣ. ಸೌತಡ್ಕ ಗಣಪತಿ ಕರ್ಕೊಂಡು ಹೋಗ್ತೀನಿ. ಬನ್ನಿ ಬನ್ನಿ. ಮುಟ್ಟಿಸ್ಕೊತಿರೋದ? ಬಾ ಹೋಗೋಣ.
ತಕ್ಕತ್ತೇನೆ, ತೊಳ್ಕೊತೀನಿ.
ತೋಟಕ್ಕೆ ಗದ್ದೆ ತಂದು ಏನ್ ಕತೆ ಇದು?
ಯಾವ್ದು ಇದು? ಏನಂತ ಗೊತ್ತಾಕತ್ತೆ? ಹಾ, ಮತ್ ಸುಮ್ ಸುಮ್ನೆ ಹೆಸರು ಬಂದಿರುತ್ತಾ? ತುಳುಲಿ ಸೌತ್ ಅಂದ್ರೆ ಸೌತೆಕಾಯಿ ಅಂತ. ಇದು ಫೋಲ್ಡ್ ಮಾಡು.
ಆಯ್ತಾ?
ಹಾ?
ಪಲ್ಲಕ್ಕಿ ಪ್ರಸಾದ ತಾಳಣ.
ನೋಡಿ, ಯಾವುದೇ ರೀತಿ ಗುಡಿ ಇಲ್ಲ. ಮತ್ತೆ ಇಲ್ಲಿ ಇನ್ನೊಂದೇನ್ ವಿಶೇಷ ಅಂದ್ರೆ, ಯಾವ್ದೇ ರೀತಿ ಅರ್ಕೆ ಮಾಡ್ಕೊಂಡು ನಾನು ಗಂಟೆ ಕಟ್ತೀನಿ ಅಂತ ಅರ್ಕೆ ಮಾಡ್ಕೊಂಡ್ರೆ ನಾವೇನ್ ಅನ್ಕೊಂಡಿರ್ತೀವಿ ಅದು ನಿಜ ಆಗುತ್ತೆ ಅಂತ.
ಗಂಟೆ ಕತೆ ಗೊತ್ತಿಲ್ವಾ? ಗಂಟೆ ಕತೆ ಗೊತ್ತಿಲ್ವಾ?
ಇಲ್ಲ, ಹೇಳ. ಹಾ,
ಸೌತೆಕಾಯಿ ಗದ್ದೆಯಲ್ಲಿ ಇರ್ತಾಗ ಗಂಟೆ ಇಲ್ವಾ ಅಂತ, ಅದಕ್ಕೆ ಗಂಟೆ.
ಓಕೆ, ಸೌತಡ್ಕ ಗಣಪತಿ ದರ್ಶನ ಆಯ್ತು. ಇವಾಗ ನೆಕ್ಸ್ಟ್ ಎಲ್ಲಿ ಸರ್? ಸುಬ್ರಹ್ಮಣ್ಯ. ನೆಕ್ಸ್ಟ್ ಈಗ ಸುಬ್ರಹ್ಮಣ್ಯ ಹೋಗ್ತೀವಿ. ಸುಬ್ರಹ್ಮಣ್ಯದಲ್ಲಿ ದರ್ಶನ ಮಾಡ್ಕೊಂಡು, ಮೊಬೈಲ್ದು ಸ್ವಲ್ಪ ಮೆಮೊರಿ ಕಡಿಮೆ ಇರೋದ್ರಿಂದ ಯಾವ್ದು ರೆಕಾರ್ಡಿಂಗ್ ಮಾಡಕ್ ಆಗಲ್ಲ. ಓಕೆ, ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಸುಬ್ರಹ್ಮಣ್ಯದಲ್ಲಿ ಸಿಗ್ತೀನಿ. ಓಕೆ, ಫೈನಲಿ ಸುಬ್ರಹ್ಮಣ್ಯ ರೀಚ್ ಆಗಿದ್ದೀವಿ. ಒಂದ್ ವ್ಯೂ ನೋಡೋದಕ್ಕೆ ಒಂದು ಖುಷಿ ಆಗ್ತಿದೆ. ಕರೆಕ್ಟ್ ಆಗಿ ಈಗ 4:15. ನೋಡೋಣ ದರ್ಶನ ಎಷ್ಟೊತ್ತಿಗೆ ಆಗುತ್ತೆ. ದರ್ಶನ ಎಲ್ಲ ಮಾಡ್ಕೊಂಡು ಆರಾಮಾಗಿ. ಇಲ್ಲೂ ಅನ್ನದಾನ ಇರುತ್ತಾ? ಈಗ್ಲೂ ಇರುತ್ತಾ? ನೋಡಿ ವ್ಯೂ, ನೋಡಿ ವ್ಯೂ ತೋರಿಸ್ತೀನಿ ಹೆಂಗಿದೆ.
ಅದೇ ಕುಮಾರ ಪರ್ವತನ? ಅದೇನಾ? ಹಂಗಿದೆಯಲ್ಲ, ಎಲ್ಲೋ ಹತ್ತಕ್ಕಾಗತ್ತದು? ಹಾ, ಏ, ಕಡಿಮೆ ಇದೆಯಲ್ಲ ಅದು ಕುಮಾರ ಪರ್ವತ.
ಇಲ್ಲಿ ಅದೇ ರೋಡ್ ದಾರಿ.
ಲೋ, ಕುಮಾರ ಪರ್ವತ ತುಂಬಾ ಡಿಫಿಕಲ್ಟ್ ಅಂತಾರೆ, ಏನಂತೀಯ?
ಇರ್ಬೋದೇನೋ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಅದಕ್ಕೆ ನಾಳೆ ಬಂಡಾಜೆ ಹೋಗ್ತಿರೋದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಓಕೆ, ಈಗ ಬೇಗ ಬೇಗ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀವಿ. ಮತ್ತೊಂದ್ಸಲಿ ವ್ಯೂ ತೋರಿಸ್ತೀನಿ, ವ್ಯೂ ನೋಡಿ ಹೆಂಗಿದೆ.
ಕಟ್ ಮಾಡ್ತೀಯ ತಾನೆ?
ಹಾ, ಏನ್ ಗೊತ್ತಾ, ಈ ಜಾಗಕ್ಕೆಲ್ಲ ಬಂದ್ರೆ ಏನೋ ಒಂಥರ ತೃಪ್ತಿ ಸಿಗುತ್ತೆ, ಏನೋ ಒಂಥರ ನೆಮ್ಮದಿ ಸಿಗುತ್ತೆ.
ತೇರ್ ರೆಡಿ ಮಾಡ್ತಾರೆ ಕಡೆ ಕಾರ್ತಿಕಾಗಿ.
ನಿಜ. ಹಾ,
ಕಡೆ ಕಾರ್ತಿಕ ತೇರ್ ರೆಡಿ ಮಾಡ್ತಾವ್ರೆ.
ಈ ಜಾತ್ರೆ ನಡೆಯುತ್ತಾ ಜೋರಾಗಿ? ಹಂಗಾರೆ ಜನ ಕೇಳಂಗಿಲ್ಲ.
ಕಡೆ ಕಾರ್ತಿಕ ದಿನಕ್ಕೆ ತೇರ್ ರೆಡಿ ಮಾಡ್ತಿರ ಅಲ್ಲಿ.
ಅದೇ ಜನ ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಜನ. ಇಲ್ಲಿ ಇಲ್ಲಿ.
ಓಕೆ, ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀವಿ. ಫೈನಲಿ ಸುಬ್ರಹ್ಮಣ್ಯ ದರ್ಶನ ಕೂಡ ಆಯ್ತು. ಜಸ್ಟ್ 5 ಮಿನಿಟ್ಸ್ ಎಲ್ಲ ಆಯ್ತು. ಓಕೆ, ತುಂಬಾ ಸಲೀಸಾಗಿ ಆಯ್ತು, ಜಾಸ್ತಿ ಜನನೇ ಇರ್ಲಿಲ್ಲ. ಎಲ್ಲ ದರ್ಶನ ಎಲ್ಲ ಆರಾಮಾಗಿ ಮಾಡ್ಕೊಂಡು ಈಗ ಬ್ಯಾಕ್ ಟು ಸಕಲೇಶ್ಪುರ್. ಸಕಲೇಶ್ಪುರ್ ಆದ್ಮೇಲೆ ಹಾಸನ ಮೂಡಿಗೆರೆ ಅಂತ ಡಿಸೈಡ್ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ ಕವರ್ ಮಾಡಿದೆ, ಲೈಕ್ ಧರ್ಮಸ್ಥಳ, ಸೌತಡ್ಕ ಗಣಪತಿ ಮತ್ತೆ ಸುಬ್ರಹ್ಮಣ್ಯ ಕವರ್ ಮಾಡ್ಬೇಕು ಅನ್ಕೊಂಡಿದ್ದೆ. ಸುಬ್ರಹ್ಮಣ್ಯ ವ್ಯೂ ನೋಡಿ ಹೆಂಗಿದೆ, ಅದರಿಂದ ಇರೋದು ಕುಮಾರ ಪರ್ವತ ಅಂತೆ, ನನಗೆ ಗೊತ್ತಿಲ್ಲ. ಒಂದಿನ ಅದು ಟ್ರೆಕ್ಕಿಂಗ್ ಮಾಡ್ಬೇಕು ಅಂತ ಆಸೆ ಇದೆ, ಬಟ್ ತುಂಬಾ ಡಿಫಿಕಲ್ಟ್ ಅಂತಾರೆ. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಡ್ತಿದೀವಿ. ಓಕೆ, ಮೂಡಿಗೆರೆ ಈಗ ಸಕಲೇಶ್ಪುರ ಹೋಗಿ ಡಿಸೈಡ್ ಮಾಡ್ತೀವಿ, ಮೂಡಿಗೆರೆ ಹೋಗೋದಾ ಹಾಸನ ಹೋಗೋದಾ ಅಂತ. ಮೂಡಿಗೆರೆ ಹೋದ್ರೆ ನಾಳೆ ಒಂದು ವ್ಲಾಗ್ ಬರುತ್ತೆ, ಡೇ 2 ವ್ಲಾಗ್ ಬರುತ್ತೆ. ಏನಪ್ಪ ಡೇ 2 ವ್ಲಾಗ್ ಅಂದ್ರೆ, ಲೈಕ್ ಬಂಡಾಜೆ ಕವರ್ ಮಾಡ್ತೀನಿ, ಮತ್ತೆ ಕೂಡಿಗೆ ಫಾಲ್ಸ್ ಅಂತ ಇದೆ, ಎರಡಿದೆ, ಕವರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ನನ್ನ ವ್ಲಾಗ್ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.